Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಸೂಪರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಒಂದು ಸ್ಕಿನ್ ಕೇರ್ ವಿಡಿಯೋ ಆಗಿರುತ್ತೆ. ಇದಂತೂ ತುಂಬಾ ವೈರಲ್ ಆಗ್ತಿರೋ ಅಂಥ ಒಂದು ಸ್ಕಿನ್ ಕೇರ್ ರೊಟೀನ್ ಅಂತಲೇ ಹೇಳ್ಬೋದು. ಸೊ ಹೀರೋಯಿನ್ ಆದಂಥ Kushboo ಮೇಡಮ್ಮು ಅವರ ಒಂದು ಸ್ಕಿನ್ ಕೇರ್ ಮಾಡ್ಕೊಳ್ತಾರೆ, ಹಾಗೆ ಅವರ ಒಂದು ಬ್ಯೂಟಿ ಸೀಕ್ರೆಟನ್ನು ರಿವೀಲ್ ಮಾಡಿದರು. ಸೊ ಅದೇ ಈ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಖರ್ಚಿಲ್ಲದೆ ಮನೆಯಲ್ಲಿ ಇರುವಂಥ ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಯಾವ ಯಾವ ರೀತಿಯಾಗಿ ಸ್ಕಿನ್ ಕೇರ್ನ ಮಾಡ್ಕೊಳ್ಬೋದು, ಸ್ಕಿನ್ ಗ್ಲಾಸಿಯಾಗಿ ಪಿಂಪಲ್ಸ್ ಇಲ್ದಲೇ ಯಾವ ರೀತಿ ನಮ್ಮ ಸ್ಕಿನ್ನನ್ನು
ನ್ಯಾಚುರಲ್ಲಾಗಿ ಕೇರ್ ಮಾಡೋದು.
ಸೂಪರಾಗಿರಬೇಕು, ಬ್ಯೂಟಿಫುಲ್ ಆಗಿ ಕಾಣಿಸ್ಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಏನು ಮಾಡ್ತೀರಾ, ಫೇಸಲ್ಲಿ ಪಿಂಪಲ್ಸು, ಮಾರ್ಕ್ಸು, ಪಿಗ್ಮೆಂಟೇಷನ್ನು ಸುಮಾರು ಪ್ರಾಬ್ಲಮ್ಸ್ ಇರುತ್ತೆ. ಸೊ ಇದಕ್ಕೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ಹೇಳ್ಬೋದು. ಇವತ್ತಿನ ವಿಡಿಯೋ ಖಂಡಿತ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಿಮಗೆ ಇವತ್ತು ಎಂಡುವರೆಗೆ ನಿಮಗೂ ಕೂಡ ಒಂದು ಹೋಪ್ ಬರುತ್ತೆ, ನಾನು ಬ್ಯೂಟಿಫುಲ್ಲಾಗಿ ಕಾಣಿಸ್ತೀನಿ ಅನ್ನೋದು. ಸೊ ಇದಕ್ಕೇನೆಲ್ಲ ಬೇಕು ಅಂದರೆ, ಮೊದಲನೇದಾಗಿ ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡಿದ್ದೀವಿ, ಕ್ಯಾರೆಟ್ ಯೂಸ್ ಮಾಡಿದ್ದೀವಿ, ಹಾಗೆ ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಯೂಸ್ ಮಾಡಿದ್ದೀವಿ, ಹಾಗೆ ಆಲ್ಮಂಡ್ ಆಯಿಲನ್ನು, ಬಾದಾಮಿ ಎಣ್ಣೆಯನ್ನು ಯೂಸ್ ಮಾಡಿದ್ದೀವಿ. ಇಷ್ಟನ್ನು ಉಪಯೋಗಿಸ್ಕೊಂಡು ಯಾವ ರೀತಿಯಾಗಿ ನಾವು ಸ್ಕಿನ್ ಕೇರ್ಗೆ ಬಳಸೋವಂಥ ಒಂದು ಆಯಿಲ್ನ ರೆಡಿ ಮಾಡ್ಕೊಳ್ಳೋದು ಅಂತ ನೋಡೋಣ. ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಸ್ಕಿನ್ ಅಂತೂ ಗ್ಲಾಸಿಯಾಗಿ ಸೂಪರಾಗಿ ಕಾಣಿಸುತ್ತೆ. ಹಾಗೆ ಫೇಸಲ್ಲಿ ಇರೋವಂಥ ಟ್ಯಾನ್ ರಿಮೂವ್ ಆಗುತ್ತೆ, ಹಾಗೆ ಪೋರ್ಸ್ ಎಲ್ಲ ಕಡಿಮೆ ಆಗುತ್ತೆ, ಸ್ಕಿನ್ನಲ್ಲಿರುವಂಥ ಪಿಂಪಲ್ಸ್ ಕಡಿಮೆ ಮಾಡುತ್ತೆ. ಸೊ ತುಂಬ ಅಂದರೆ ತುಂಬಾ ಆಗ ಹೆಲ್ಪ್ ಆಗುತ್ತೆ ಈ ಒಂದು ಆಯಿಲನ್ನು ನೀವು ನಿಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ. ಸೊ ಮೊದಲನೇದಾಗಿ ಕ್ಯಾರೆಟನ್ನು ತೊಳೆದು ಅದನ್ನು ನೀಟಾಗಿ ತುರಿದು ಇಟ್ಕೊಳ್ಬೇಕು. ಅದಕ್ಕೆ ಒಂದು ಬೌಲಷ್ಟು ಯೂಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಆರೆಂಜ್ ಸಿಪ್ಪೆ, ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಒಂದು ಅರ್ಧ ಭಾಗದಷ್ಟು ತೊಗೊಂಡಿದ್ದೀನಿ. ಹಾಗೆ ಪ್ಯೂರ್ ಕೊಕೊನೆಟ್ ಆಯಿಲ್, ಇದು ಗಾಣದಿಂದ ತೆಗೆಸಿರ್ತೀವಲ್ಲ ಆ ಥರ ಪ್ಯೂರ್ ಕೊಕೊನೆಟ್ ಆಯಿಲು, ಇದನ್ನು ಕೂಡ ಒಂದು ಮುಕ್ಕಾಲು ಬೌಲಷ್ಟು ನಾನು ತೊಗೊಂಡಿದ್ದೀನಿ. ಹಾಗೆ ಆಲ್ಮಂಡ್ ಆಯಿಲು ಅಂದರೆ ಬಾದಾಮಿ ಎಣ್ಣೆ, ಇದನ್ನು ಕೂಡ ಸ್ವಲ್ಪ ತೊಗೊಂಡಿದ್ದೀನಿ. ಇವಿಷ್ಟು ಇದ್ದರೆ ಸಾಕಾಗುತ್ತೆ ನಮಗೆ. ಇವಿಷ್ಟು ಪದಾರ್ಥಗಳನ್ನು ಉಪಯೋಗಿಸ್ಕೊಂಡು ನಾವು ಹೇಗೆ ಆಯಿಲ್ನ ರೆಡಿ ಮಾಡ್ಕೊಳ್ಳೋದು ಅನ್ನೋದನ್ನು ನೋಡೋಣ ಬನ್ನಿ. ಈ ಒಂದು ಕ್ಯಾರೆಟ್ ಆಯಿಲ್ನ ನಮ್ಮ ಸ್ಕಿನ್ಗೆ ಅಪ್ಲೈ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಸೊ ನಾನು ಆಲ್ಮೋಸ್ಟ್ ಒಂದು ಸಲ ಮಾಡಿಕೊಂಡು ನಾನು ಯೂಸ್ ಮಾಡಿದ್ದೀನಿ. ಒಂದು ವೀಕಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ರಿಸಲ್ಟು. ಹಾಗಾಗಿ ನಿಮಗೂ ಕೂಡ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಸೊ Kushboo ಮ್ಯಾಮ್ ಒಂದು ಸ್ಕಿನ್ ಬ್ಯೂಟಿಫುಲ್ಲಾಗಿ ಕಾಣಿಸೋಂಥ ಒಂದು ಸೀಕ್ರೆಟ್ ಅಂತಲೇ ಹೇಳ್ಬೋದು. ಅವರು ರಿವೀಲ್ ಮಾಡಿದ್ಮೇಲೆ ಇದಂತೂ ತುಂಬ ಅಂದರೆ ತುಂಬಾ ವೈರಲ್ ಆಗ್ತಿದೆ ಮತ್ತು ತುಂಬ ರಿಸಲ್ಟ್ ಕೊಡ್ತಿರೋ ಅಂಥ ಒಂದು ಆಯಿಲ್ ಅಂತಲೇ ಹೇಳ್ಬೋದು. ಇದನ್ನು ಮೊದಲನೇದಾಗಿ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ಕ್ಯಾರೆಟು ಜೊತೆಗೆ ನಾವು ಆರೆಂಜ್ ಸಿಪ್ಪೆಯನ್ನು ತೆಗೆದಿಟ್ಕೊಂಡಿದ್ವಲ್ಲ ಎರಡನ್ನೂ ಕೂಡ ಹಾಕ್ಕೊಂಡು ಆ ಒಂದು ಬೌಲಷ್ಟು ನಾನು ಕೊಬ್ಬರಿ ಎಣ್ಣೆ ತೊಗೊಂಡಿದ್ನಲ್ಲ ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಐದು ನಿಮಿಷ ಸಣ್ಣ ಊರಿನಲ್ಲೇ ಕುದಿಸ್ಕೊಳ್ಬೇಕು. ಆಮೇಲೆ ಒಂದು ಮೂರು ಸ್ಪೂನಷ್ಟು ನಾನು ಬಾದಾಮಿ ಎಣ್ಣೆಯನ್ನು ಆ್ಯಡ್ ಮಾಡಿದ್ದೀನಿ.
ಸೊ ಇದು ಎಲ್ಲದನ್ನು ಕೂಡ ಲೋ ಫ್ಲೇಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷದವರೆಗೂ ಟೈಮ್ ತಗೊಳ್ಳುತ್ತೆ. ಲೋ ಫ್ಲೇಮಲ್ಲೇ ಇದನ್ನು ಕೈ ಆಡಿಸ್ತಾ ಚೆನ್ನಾಗಿ ಅದನ್ನು ಅದರಲ್ಲಿರುವಂಥ ಅಂಶಗಳೆಲ್ಲ ಆ ಒಂದು ಕೊಬ್ಬರಿ ಎಣ್ಣೆಯಲ್ಲಿ ಬಿಟ್ಕೊಳ್ಬೇಕು. ಅಲ್ಲಿವರೆಗೂ ನೀವು ಅದನ್ನು ಕೈ ಆಡಿಸ್ತಾನೆ ಇರಬೇಕು. ಸೊ ಈ ರೀತಿ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೊರೆ ಎಲ್ಲ ಬಂದು ಸ್ವಲ್ಪ ಕಡಿಮೆ ಆಗಿ ಆ ಒಂದು ಆಯಿಲ್ ತಿಳಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ಇದನ್ನು ಕುದಿಸ್ಕೊಳ್ಬೇಕು. ಒಂದು ಆಯಿಲು ನ್ಯಾಚುರಲ್ ಆಗಿರೋದ್ರಿಂದ ನಮ್ಮ ಸ್ಕಿನ್ಗೆ ಯಾವುದೇ ಆದಂಥ ಪ್ರಾಬ್ಲಮ್ಸ್ ಆಗೋದಿಲ್ಲ. ನಾವು ಹೊರಗಡೆ ದುಬಾರಿ ದುಡ್ಡನ್ನು ಕೊಟ್ಟು ಕೆಮಿಕಲ್ಸ್ ಇರುವಂಥ ನಾವು ಫೇಸ್ ಕ್ರೀಮ್ಗಳನ್ನ ಯೂಸ್ ಮಾಡ್ತೀವಿ. ಬಟ್ ಇದು ನ್ಯಾಚುರಲ್ ಆಗಿರೋದ್ರಿಂದ ಯಾವುದೇ ಒಂದು ಸ್ಕಿನ್ಗೆ ಬೇರೆ ಎಫೆಕ್ಟ್ ಆಗೋದಿಲ್ಲ, ಆರಾಮ್ಸೆಗೆ ಯೂಸ್ ಮಾಡ್ಬೋದು. ಇದಂತೂ ಡ್ರೈ ಸ್ಕಿನ್ ಇರೋವಂಥವ್ರಿಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಸೂಟಬಲ್ ಆಗುತ್ತೆ. ಆಯಿಲ್ ಸ್ಕಿನ್ ಇರೋ ಅಂಥವ್ರಿಗೆ ಸ್ವಲ್ಪ ನೀವು ಹಚ್ಚಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟು ನೀವು ಆಮೇಲೆ ಫೇಸ್ ವಾಶ್ ಮಾಡಿದ್ರೆ ಸಾಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ. ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಈ ಒಂದು ಆಯಿಲ್ ಸೆಟ್ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಲರ್ ನ್ಯಾಚುರಲ್ ಆಗಿ ಒಂದು ಕಲರ್ ಬಂದಿದೆ ಅಂತ. ಇದಕ್ಕೆ ಯಾವುದೇ ಒಂದು ಕಲರ್ ಕೂಡ ಆ್ಯಡ್ ಮಾಡಿಲ್ಲ. ಇದು ಕ್ಯಾರೆಟು ಮತ್ತು ಆರೆಂಜಲ್ಲಿರುವಂಥ ಒಂದು ಕಲರ್ ಬಿಟ್ಟಿದೆ. ಸೊ ಕಲರ್ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿದೆ. ಆರೆಂಜ್ ಮತ್ತು ಕ್ಯಾರೆಟ್ದು ಒಂದು ಸ್ಮೆಲ್ ಬರುತ್ತೆ. ಸೊ ಕಾಯಿಸ್ತಾ ಕಾಯಿಸ್ತಾ ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿದೆ. ಇಲ್ಲಿ ತೆಂಗಿನ ಎಣ್ಣೆಯನ್ನು ಉಪಯೋಗಿಸಿದ್ದೀವಿ. ತೆಂಗಿನ ಎಣ್ಣೆ ನಮ್ಮ ಸ್ಕಿನ್ ಕೇರ್ಗೆ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ನೋಡಿ, ನಾನು ಮಾರ್ನಿಂಗ್ ತೋರಿಸ್ತಾ ಇರೋವಂಥದ್ದು. ನಾನು ಅದನ್ನು ಪ್ರಿಪೇರ್ ಮಾಡ್ಕೊಂಡಿದ್ದು, ನೈಟ್ ಪ್ರಿಪೇರ್ ಮಾಡ್ಕೊಂಡಿದ್ದೆ. ನಾನು ಹಾಗೆ ಬಿಟ್ಟಿದ್ದೆ, ಅದರಲ್ಲೇ ಹಾಗೆ ಬಿಟ್ಟು ನಾನು ಇದು ಮಾರ್ನಿಂಗ್ ತೋರಿಸ್ತಾ ಇದ್ದೀನಿ. ಇದನ್ನು ನಾವು ಒಂದು ಬೇರೆ ಯಾವುದಾದ್ರೂ ಒಂದು ಬಾಟಲ್ಗೆ ಸೋಸಿ ಇಟ್ಕೊಳ್ಬೇಕು. ನಾನು ಇದನ್ನು ಸೋಸ್ತಾ ಇದ್ದೀನಿ. ಏನಂದರೆ ನಾವು ಇದರಲ್ಲಿ ಸೋಸಿದ ಮೇಲೆ ಬಟ್ಟೆನಲ್ಲಿ ಸೋಸ್ಕೊಂಡ್ರೆ ತುಂಬಾ ಒಳ್ಳೆಯದು. ನಾನು ಇದನ್ನು ಎರಡರಿಂದ ಮೂರು ಸಲ ನೀಟಾಗಿ ಸೋಸಿ ಇಟ್ಕೊಳ್ತೀವಿ, ಯಾಕೆ ಅಥವಾ ಕ್ಯಾರೆಟ್ ಬೀಳಬಾರ್ದು ಅದರೊಳಗಡೆ ಅನ್ನೋದಕ್ಕೋಸ್ಕರ. ಮತ್ತು ಬಟ್ಟೆನಲ್ಲಿ ಸೋಸ್ಕೊಂಡ್ರೆ ನಮಗೆ ಆಯಿಲು ಫುಲ್ಲು ನೀಟಾಗಿ ಸಿಗುತ್ತೆ. ಕೊಬ್ಬರಿ ಎಣ್ಣೆಯನ್ನು ನಮ್ಮ ಸ್ಕಿನ್ಗೆ ಬಳಸೋದ್ರಿಂದ ತುಂಬ ಅಂದರೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಯಾಕೆ ಅಂದರೆ ಕೊಬ್ಬರಿ ಎಣ್ಣೆಯಲ್ಲಿ ಕೊಬ್ಬಿನ ಅಂಶ ಹೆಚ್ಚಾಗಿರೋದ್ರಿಂದ ನಮ್ಮ ಒಂದು ಸ್ಕಿನ್ನಲ್ಲಿ ಡೀಪಾಗಿ ಹೈಡ್ರೇಟ್ ಮಾಡುತ್ತೆ. ಹಾಗೆ ನಮ್ಮ ತ್ವಚೆಯನ್ನು ತೇವಗೊಳಿಸೋದ್ರಿಂದ ಏಜ್ ಆಗಿರೋ ರೀತಿ ಕಾಣಿಸೋದಿಲ್ಲ. ಹಾಗೆ ಡಾರ್ಕ್ ಸರ್ಕಲ್ಲು, ಹೈಪರ್ ಪಿಗ್ಮೆಂಟ್ ಪಿಗ್ಮೆಂಟೇಷನ್ ಇದ್ದರೆ ಕೂಡ ಕಡಿಮೆ ಮಾಡುತ್ತೆ. ಇದರಲ್ಲಿ ಕೊಬ್ಬಿನ ಅಂಶದ ಜೊತೆಗೆ ವಿಟಮಿನ್ ಇ ಹೆಚ್ಚಾಗಿರೋದ್ರಿಂದ ಸ್ಕಿನ್ನು ಗ್ಲಾಸಿಯಾಗಿ ಬರೋದಕ್ಕೆ ಮತ್ತು ಗ್ಲೋ ಬರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಸ್ಟ್ರೆಸ್ಸನ್ನು ಕಡಿಮೆ ಮಾಡುತ್ತೆ. ಯಾಕೆಂದರೆ ನಾವಿದು ಕೊಬ್ಬರಿ ಎಣ್ಣೆಯನ್ನು ನಮ್ಮ ಫೇಸಿಗೆ ಮಸಾಜ್ ಮಾಡೋದ್ರಿಂದ ತಲೆನೋವು ಇರ್ಬೋದು ಅಥವಾ ದವಡೆಯಲ್ಲಿ ಇರುವಂಥ ಸೆಳೆತವನ್ನು ಕಡಿಮೆ ಮಾಡುತ್ತೆ. ಹಾಗೆ ಇದು ಮಾಯಿಶ್ಚರೈಸರ್ ಥರ ಪ್ರೊಟೆಕ್ಟ್ ಮಾಡುತ್ತೆ ಸ್ಕಿನ್ಗೆ. ಸ್ಕ ಸನ್ಸ್ಕ್ರೀನ್ ಅಂತೆ ಕೂಡ ನಾವು ಇದನ್ನು ಯೂಸ್ ಮಾಡ್ಬೋದು. ಈಗ ಕೆಲವೊಬ್ಬರು ಬಿಸಿಲಲ್ಲೆಲ್ಲ ಕೆಲಸ ಮಾಡ್ತಾರೆ, ಎಲ್ರಿಗೂ ಕೂಡ ಸನ್ಸ್ಕ್ರೀನ್ ಲೋಷನ್ ಹಚ್ಕೊಳ್ಳೋದಕ್ಕಾಗಲ್ಲ. ಬಟ್ ಈ ಕೊಬ್ಬರಿ ಎಣ್ಣೆಯನ್ನು ಕೂಡ ನಾವು ಸನ್ಸ್ಕ್ರೀನ್ ಲೋಷನ್ ರೀತಿಯಾಗಿ ಉಪಯೋಗಿಸ್ಕೊಳ್ಬೋದು. ಹಾಗೆ ಮೇಕಪ್ ರಿಮೂವ್ ಮಾಡೋದಕ್ಕೆ ಕೂಡ ನಾವು ಕೊಬ್ಬರಿ ಎಣ್ಣೆಯನ್ನು ಯೂಸ್ ಮಾಡ್ತೀವಿ. ಏನಂದರೆ ನಮ್ಮ ಸ್ಕಿನ್ನಲ್ಲಿ ಡೀಪಾಗಿ ಇಳಿಯೋದ್ರಿಂದ ಸ್ಕಿನ್ನಲ್ಲಿ ಯಾವುದೇ ರೀತಿ ಮೇಕಪ್ ಇದ್ದರೂ ಕೂಡ ಆರಾಮ್ಸೆಗೆ ರಿಮೂವ್ ಮಾಡ್ಕೊಳ್ಬೋದು. ಸೊ ಕೊಬ್ಬರಿ ಎಣ್ಣೆ ನಮ್ಮ ಸ್ಕಿನ್ಗೆ ಇಷ್ಟೆಲ್ಲ ಬೆನಿಫಿಟನ್ನು ಕೊಡುತ್ತೆ. ಇದರಲ್ಲಿ ಕೊಬ್ಬಿನ ಅಂಶಗಳು ಹೆಚ್ಚಾಗಿರುತ್ತೆ ಮತ್ತು ವಿಟಮಿನ್ ಇ ಹೆಚ್ಚಾಗಿರೋದ್ರಿಂದ ನಮ್ಮ ಸ್ಕಿನ್ನು ಗ್ಲೋ ಆಗೋದಕ್ಕೆ ತುಂಬ ಅಂದರೆ ತುಂಬಾ ಹೆಲ್ಪ್ ಮಾಡುತ್ತೆ.
ಬಟ್ಟೆಯಲ್ಲಿ ಸೋಸ್ಕೊಳ್ಳೋದ್ರಿಂದ ಎಷ್ಟೊಂದು ಆಯಿಲ್ ನಮಗೆ ಎಕ್ಸ್ಟ್ರಾ ಸಿಕ್ತು ಅಂತ. ಕ್ಯಾರೆಟನ್ನು ಉಪಯೋಗಿಸಿರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರೋ ಅಂಥ ಪಿಗ್ಮೆಂಟೇಷನ್ನ ಕಡಿಮೆ ಮಾಡುತ್ತೆ. ಹಾಗೆ ಸ್ಕಿನ್ನು ವೈಟ್ ಆಗೋದಕ್ಕೆ ಯಾರೆಲ್ಲ ಬ್ಲ್ಯಾಕ್ ಇದ್ದೀರಾ ಖಂಡಿತ ಈ ಒಂದು ಆಯಿಲ್ನ ಟ್ರೈ ಮಾಡಿ, ತುಂಬ ವೈಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಕ್ಯಾರೆಟನ್ನು ಉಪಯೋಗಿಸಿರೋದ್ರಿಂದ ನಮ್ಮ ಸ್ಕಿನ್ನು ಹೊಳೆಯೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾಕೆ ಅಂದರೆ ಇದರಲ್ಲಿ ಕ್ಯಾರೆಟಲ್ಲಿ ಬೀಟಾ ಕ್ಯಾರೋಟಿನ್ ಅನ್ನೋ ಒಂದು ಅಂಶ ಇದೆ. ಹಾಗೆ ವಿಟಮಿನ್ ಎ ಹೆಚ್ಚಾಗಿ ಇರೋದ್ರಿಂದ ನಮ್ಮ ಸ್ಕಿನ್ನು ವೈಟ್ ಆಗೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಜೊತೆಗೆ ಇದು ಪಿಗ್ಮೆಂಟೇಷನ್ನ ಕಡಿಮೆ ಮಾಡುತ್ತಾ ಅಂದರೆ ಖಂಡಿತ ಕಡಿಮೆ ಮಾಡುತ್ತೆ. ಇದರಲ್ಲಿ ಉತ್ಕರ್ಷಣ ನಿರೋಧಕಗಳು ಹೆಚ್ಚಾಗಿರೋದ್ರಿಂದ ನಮ್ಮ ಒಂದು ಸ್ಕಿನ್ನಲ್ಲಿ ಇರೋ ಅಂಥ ಒಂದು ಸ್ಟ್ರೆಸ್ಸನ್ನು ಕಡಿಮೆ ಮಾಡುತ್ತೆ. ಜೊತೆಗೆ ನಾನು ಈ ಒಂದು ಆಯಿಲ್ಗೆ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ತಾಯಿದ್ದೀನಿ. ನಾವು ಆಯಿಲ್ನ ಎಷ್ಟು ಪ್ರಿಪೇರ್ ಮಾಡ್ಕೊಳ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇದು ವಿಟಮಿನ್ ಇ ಕ್ಯಾಪ್ಸುಲ್ ಕೂಡ ನಮ್ಮ ಸ್ಕಿನ್ಗೆ ಒಂದು ಗ್ಲೋ ಕೊಡುತ್ತೆ, ಫೋರ್ಸನ್ನೆಲ್ಲ ಕಡಿಮೆ ಮಾಡುತ್ತೆ. ಹಾಗಾಗಿ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಯೂಸ್ ಮಾಡಿದ್ದೀನಿ. ಹಾಗೆ ಬಾದಾಮಿ ಆಯಿಲು ಯೂಸ್ ಮಾಡಿರೋದ್ರಿಂದ ಬಾದಾಮಿ ಆಯಿಲಲ್ಲಿ ಕೂಡ ವಿಟಮಿನ್ ಇ ಹೆಚ್ಚಾಗಿರುತ್ತೆ, ಕೊಬ್ಬಿನ ಅಂಶ ಇರುತ್ತೆ, ಉತ್ಕರ್ಷಣ ನಿರೋಧಕಗಳು ಹೆಚ್ಚಾಗಿರುತ್ತೆ. ಇದರಿಂದನೇ ಕೂಡ ನಮ್ಮ ಒಂದು ಸ್ಕಿನ್ ಆರೋಗ್ಯವಾಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆ ಯು ವಿ ವಿಕಿರಣದಿಂದ ನಮ್ಮ ಸ್ಕಿನ್ನನ್ನು ಚೆನ್ನಾಗಿ ಪ್ರೊಟೆಕ್ಟ್ ಮಾಡುತ್ತೆ. ಕಿತ್ತಳೆ ಹಣ್ಣಿನ ಸಿಪ್ಪೆಯನ್ನು ಉಪಯೋಗಿಸಿದ್ದೀವಿ. ಇದು ಏನಂದರೆ ನಮ್ಮ ಚರ್ಮದ ಮೇಲೆ ಇರೋವಂಥ ಒಂದು ಪಿಂಪಲ್ಸನ್ನು ಕಡಿಮೆ ಮಾಡುತ್ತೆ. ಹಾಗೆ ರಿಂಕಲ್ಸ್ ಬಂದಿರುತ್ತಲ್ಲ, ಸೊ ರಿಂಕಲ್ಸ್ನ ಕಡಿಮೆ ಮಾಡುತ್ತೆ. ಹಾಗೆ ಪಿಂಪಲ್ಸಿಂದ ಮಾರ್ಕ್ಸ್ ಆಗಿದರೆ ಮಾರ್ಕ್ಸ್ನ ಕಡಿಮೆ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಅಂದರೆ ನಮ್ಮ ಸ್ಕಿನ್ನಲ್ಲಿ ಇರುವಂಥ ಪೋರ್ಸಲ್ಲಿರೋ ಡಸ್ಟನ್ನೆಲ್ಲ ತೆಗೆಯುತ್ತೆ. ಅಂದರೆ ಸ್ಕಿನ್ನನ್ನು ಆಳವಾಗಿ ರಿಪೇರ್ ಮಾಡುತ್ತೆ. ಅಂದರೆ ಸ್ಕಿನ್ನಲ್ಲಿರೋ ಡಸ್ಟನ್ನೆಲ್ಲ ನೀಟಾಗಿ ಹೊರ್ಗಡೆ ತೆಗೆಯುತ್ತೆ. ಹಾಗೆ ನಮ್ಮ ಸ್ಕಿನ್ನಲ್ಲಿರುವಂಥ ಪೋರ್ಸು, ಸುಮಾರು ಜನಕ್ಕೆ ಪೋರ್ಸ್ ಪ್ರಾಬ್ಲಮ್ ಇರುತ್ತೆ, ಪೋರ್ಸ್ನ ಮಿನಿಮೈಸ್ ಮಾಡುತ್ತೆ. ಸೊ ನಾವು ಯೂಸ್ ಮಾಡ್ತಾ ಮಾಡ್ತಾ ಪೋರ್ಸ್ನ ಕಡಿಮೆ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಆರೆಂಜ್ ಸಿಪ್ಪೆಯನ್ನು ಉಪಯೋಗಿಸಿರೋವಂಥದ್ದು. ಈ ಥರ ಯಾವುದಾದ್ರೂ ಸಿರಮ್ ಬಾಟಲ್ ಇದ್ದರೆ ನೀವು ಹಾಕಿ ಇಟ್ಕೊಳ್ಬೋದು. ನಾನು ಈಗ ಈಗ ತೋರಿಸ್ತಾ ಇರೋದು ಇದು ಕೂಡ ಒಂದು ಆಯಿಲ್ನ ರೆಡಿ ಮಾಡಿರುವಂಥದ್ದೇ. ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಒಂದು ಸಲ ಚೆಕ್ ಮಾಡಿ. ಇದು ಕೂಡ ನಮ್ಮ ಸ್ಕಿನ್ ಕೇರ್ಗೆ ಒಂದು ಒಳ್ಳೆ ಬೆನಿಫಿಟನ್ನು ಕೊಡುತ್ತೆ. ಒಂದು ಸ್ಕಿನ್ನನ್ನು ಹೆಲ್ದಿಯಾಗಿ ಇಟ್ಕೊಳ್ಳೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಈ ಆಯಿಲ್ ಕೂಡ. ಸೊ ಈ ಥರ ಯಾವುದಾದ್ರೂ ಸಿರಮ್ ಬಾಟಲ್ ಖಾಲಿ ಇದ್ದರೆ ಹಾಕಿಟ್ಕೊಳ್ಬೋದು. ಇದನ್ನು ನೀವೇನಾದರೂ ಆಯಿಲ್ ಸ್ಕಿನ್ ಅವರಿದ್ದರೆ ಡ್ರಾಪ್ ವೈಸ್ ಯೂಸ್ ಮಾಡಿ. ಅಂದರೆ ಎರಡು ಕೆನೆಗೂ ಒಂದೊಂದು ಡ್ರಾಪು, ಹಣೆಗೊಂದು ಡ್ರಾಪು ಹಾಕಿ ಒಂದು ಫೈವ್ ಮಿನಿಟ್ಸು ಚೆನ್ನಾಗಿ ಮಸಾಜ್ ಕೊಟ್ಟು ನೀವು ಯೂಸ್ ಮಾಡ್ಬೋದು. ಆಯಿಲ್ ಸ್ಕಿನ್ ಇರೋರಾದರೆ ಯೂಸ್ ಮಾಡಿ. ಸೋಪಿಂದ ಫೇಸ್ ವಾಶ್ ಮಾಡಬೇಡಿ, ಕಡಲೆ ಹಿಟ್ಟಿಂದ ಫೇಸ್ ವಾಶ್ ಮಾಡಿ. ಡ್ರೈ ಸ್ಕಿನ್ ಇರ್ ಇರೋ ಅಂಥವ್ರು ನೀವು ಆರಾಮಾಗಿ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ಬೋದು. ಸೊ ಮಾರ್ನಿಂಗ್ ಫೇಸ್ ವಾಶ್ ಮಾಡಿದ್ರೂ ನಡೆಯುತ್ತೆ, ಸ್ಕಿನ್ ಅಂತೂ ತುಂಬ ಗ್ಲೋ ಆಗುತ್ತೆ. ಕಿತ್ತಳೆ ಹಣ್ಣಲ್ಲಿ ವಿಟಮಿನ್ ಸಿ ಹೆಚ್ಚಾಗಿರೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಡಸ್ಟನ್ನು ತೆಗೆದು ಸ್ಕಿನ್ನು ಗ್ಲೋ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ನಿಮಗೆ ಇಲ್ಲಿ ಉಪಯೋಗಿಸಿರೋವಂಥ ಪದಾರ್ಥಗಳಿಂದ ಎಷ್ಟೆಲ್ಲ ನಮಗೆ ಸ್ಕಿನ್ಗೆ ಬೆನಿಫಿಟ್ಸ್ ಸಿಗ್ತಿದೆ. ಸೊ ಅದರಿಂದಾಗೆ ಈ ಆಯಿಲ್ನ ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಬ್ರೈಟ್ ಆಗೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಯಾರ ಸ್ಕಿನ್ನಲ್ಲಿ ಪಿಂಪಲ್ಸು, ಪಿಗ್ಮೆಂಟೇಷನ್ ಇದೆ, ಹಾಗೆ ತುಂಬ ಬ್ಲ್ಯಾಕ್ ಇದ್ದೀರಾ, ಖಂಡಿತ ಈ ಒಂದು ಆಯಿಲ್ನ ಪ್ರಿಪೇರ್ ಮಾಡಿಕೊಂಡು ಯೂಸ್ ಮಾಡಿ, ಖಂಡಿತ ಒಂದು ಒಳ್ಳೆ ರಿಸಲ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನಾನು ಇದನ್ನು ತುಂಬ ದಿವಸದಿಂದ ಯೂಸ್ ಮಾಡ್ತಾಯಿದ್ದೀನಿ. ನನ್ನ ಸ್ಕಿನ್ ನೋಡಿ ಸುಮಾರು ಜನ ಈ ಒಂದು ಆಯಿಲ್ನ ನಮಗೂ ಮಾಡಿಕೊಡಿ ಅಂತ ಕೇಳ್ತಾ ಇದ್ದಾರೆ. ಸೊ ನಾನು ಕೂಡ ಮಾಡಿಕೊಡ್ಬೇಕು ಅಂತ ಕೂಡ ಅಂದ್ಕೊಂಡಿದ್ದೀನಿ. ಯಾರಿಗಾದ್ರೂ ಈ ಆಯಿಲ್ ಖಂಡಿತ ನನಗೆ ಕಮೆಂಟ್ ಮಾಡಿ. ಸೊ ಇವತ್ತಿನ ವೀಡಿಯೋ ನಿಮ್ಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಹೊಸಬ್ರು ಏನಾದರೂ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾಕೆಂದರೆ ನನ್ನ ವೀಡಿಯೋಸ್ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ. Kushboo ಮೇಡಮ್ನ ಸ್ಕಿನ್ ಕೇರ್ carrot oil ತುಂಬ ತುಂಬಾ ಬೆನಿಫಿಟ್ ಇದೆ. ಸೊ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸ್ಕಿನ್ ಕೂಡ ಆಯಿಲ್ ಸ್ಕಿನ್ನು, ಆದರೂ ಕೂಡ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ, ಸ್ಕಿನ್ ಸಾಫ್ಟಾಗುತ್ತೆ. ಸೊ ಖಂಡಿತ ನಿಮ್ಗೆ ಯಾವುದೇ ಭಯ ಇಲ್ದಲೇ ಈ ಆಯಿಲ್ನ ಆರಾಮ್ಸೆಯಾಗಿ ಯೂಸ್ ಮಾಡ್ಬೋದು, ಟ್ರೈ ಮಾಡ್ಬೋದು. ಸೊ ನಾನು ಇದನ್ನು ನನ್ನ ಮಗನಿಗೆ ಹಚ್ಚಿ ತೋರಿಸ್ತಾ ಇದ್ದೀನಿ. ಚಿಕ್ಕ ಮಕ್ಳಿಗೆ ಕೂಡ ಯೂಸ್ ಮಾಡ್ಬೋದು, ಕೈ ಕಾಲು ಮುಖಕ್ಕೆ ಯೂಸ್ ಮಾಡ್ಬೋದು. ತುಂಬ ಒಳ್ಳೆ ರಿಸಲ್ಟ್ ಇದೆ. Thank you so much.